Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ. ಜೈ ಭೀಮ್, ಜೈ ಭೀಮ್, ಜೈ ಜೈ ಭೀಮ್, ಜೈ ಭೀಮ್, ಜೈ ಜೈ ಜೈ.
Neeli Salam Baba Saheba, Baba Saheba, Baba Saheba, Baba Saheba, ನಿಮಗೆ ನೀಲಿ ಸಲಾ. ಆ ನೀಲಿ ಬಾನು ಕೋಟು.
ಶ್ರಮಿಸ್ತಾ ಇದ್ದಾರೆ. ಇವತ್ತು ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ನಮ್ಮ ಸಮಾಜದಲ್ಲಿ ಸ್ವಾಸ್ಥ್ಯ ಸಮಾಜವನ್ನು ನಿರ್ಮಾಣ ಮಾಡೋದಕ್ಕಾಗಿ, ವರ್ಣರಹಿತ, ಜಾತಿರಹಿತ ಸಮಾಜಕ್ಕಾಗಿ ನಮ್ಮ ಹೋರಾಟ ಆಗಬೇಕಾಗಿದೆ. ಎಲ್ಲರೂ ಕೂಡ, ನಾವೆಲ್ಲರೂ ಕೂಡ, ಎಲ್ಲ ನೌಕರರು ಕೂಡ ಒಗ್ಗಟ್ಟಿಂದ ಇದ್ದೇವೆ. ಎಲ್ಲ ಒಕ್ಕೂಟಗಳು ಕೂಡ ಎಲ್ಲ ನಮ್ಮ ಅಂಬೇಡ್ಕರ್ ಅವರ ನೆರಳಲ್ಲಿ ನಾವು ಬದುಕಬೇಕು ಅಂತ ಎಲ್ಲ ಈ ಕಾರ್ಯಕ್ರಮವನ್ನು ಕೂಡ ಅವರ ಅನುಯಾಯಿಗಳಾಗಿ ನಾವೆಲ್ಲ ಕೂಡ ಆಚರಣೆ ಮಾಡಕ್ಕೆ ಬಂದಿದ್ದೀವಿ. ಇದರಿಂದ ನಮಗೆ ಸ್ಫೂರ್ತಿ ಬಂದಿದೆ. ನಮ್ಮ
ಕಾರ್ಮೋಡ ನಿಮ್ಮ ಬೂಟು ಮುನ್ನಡೆಯ ತೋರಿದಿರಿ ಬೆರಳಿಟ್ಟು, ಕೈಯಲ್ಲಿ ಸಂವಿಧಾನ ನಂಬಿಕೆಯ ತುಂಬು ವಿಧಾನ, ಮುನ್ನಡೆದು ಉಳಿಸಿದಿರಿ ಮಾನ ಪ್ರಾಣ. ದನೀರದ ದಲಿತರಿಗೆ ಘೋಷವ ನೀಡಿದಿರಿ, ಬಸವಳಿದ ಬಡವರಿಗೆ ಬಲವ ತುಂಬುತ ಭಯವ ನೀಗಿದಿರಿ. ಬಾಬಾ ಸಾಹೇಬ, ಬಾಬಾ ಸಾಹೇಬ, ಬಾಬಾ ಸಾಹೇಬ, ಬಾಬಾ ಸಾಹೇಬ. ಬಲಿತವರ ಕೈಕಾಲು ಹಿಡಿವಂತ ಬಾಳು, ಮುಗೀತು ರಣಘೋರ ದೌರ್ಜನ್ಯ. ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು, ಇರಬೇಕು ಎಲ್ಲೆಲ್ಲೂ ಸೌಜನ್ಯ. ಈ ಜನತಂತ್ರ ತಂದವರೇ, ಈ ಜನಮಂತ್ರ ಬರೆದವರೇ, ಹೃದಯಗಳ ಗುಡಿಯೊಳಗೆ ಪೂಜಿಸು ಮೂರ್ತಿ ಆದಿರಿ ಮಹಾಪುರುಷ. ಬಾಬಾ ಸಾಹೇಬ, ಬಾಬಾ ಸಾಹೇಬ, ಬಾಬಾ ಸಾಹೇಬ, ಬಾಬಾ ಸಾಹೇಬ.
ಮೇಲ್ವರ್ಗ ಕೆಳವರ್ಗ ಇರದಂತ ಭೂಸ್ವರ್ಗ ತರಬೇಕು ಎನ್ನುವಂತ ಆಶಯವೇ. ಜನರಿಂದ ಜನಕ್ಕಾಗಿ ಜನರೆಲ್ಲ ಒಂದಾಗಿ ಎಂದಂತ ದಿಕ್ಸೂಚಿ ದೆಸೆ ನೀವೇ. ಈ ಗಣತಂತ್ರ ತಂದವರೇ, ಈ ಗಣರಾಜ್ಯ ಬರೆದವರೇ, ಹೃದಯಗಳ ಗುಡಿಯೊಳಗೆ ಪೂಜಿಸು ಮೂರ್ತಿ ಆದಿರಿ ಯುಗ ಪುರುಷ. ಬಾಬಾ ಸಾಹೇಬ, ಬಾಬಾ ಸಾಹೇಬ, ಬಾಬಾ ಸಾಹೇಬ, ಬಾಬಾ ಸಾಹೇಬ. ಹುಟ್ಟಿಂದ ಕುಲವಲ್ಲ, ಕುಲದಲ್ಲಿ ಕೀಳಿಲ್ಲ, ಜನರಲ್ಲಿ ಬೆಳೆಸೋಣ ಮಾನವತೆ. ಆಚಾರ ನಿಜವಲ್ಲ, ಅಸ್ಪೃಶ್ಯ ಯಾರಿಲ್ಲ, ಸರಿದಾರಿ ನಡಿಬೇಕು ಮೂಢಮತೆ. ಈ ಹೊಸ ಮಂತ್ರ ತಂದವರೇ, ಈ ನಿಜ ಮಂತ್ರ ಬರೆದವರೇ, ಹೃದಯಗಳ ಗುಡಿಯೊಳಗೆ ಪೂಜಿಸು ಮೂರ್ತಿ ಆದಿರಿ ನಿಜ ದೈವ. ಬಾಬಾ ಸಾಹೇಬ, ಬಾಬಾ ಸಾಹೇಬ, ಬಾಬಾ ಸಾಹೇಬ, ಬಾಬಾ ಸಾಹೇಬ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.